ಜನ ಸ್ವಯಂ ಪ್ರೇರಿತರಾಗಿ ಸಾಲುಗಟ್ಟಲೆ ತಾಸುಗಟ್ಟಲೆ ನಿಂತು ಮತದಾನ ಮಾಡ್ತಾ ಇದ್ದಾರೆ. ನಾ ಎಲ್ಲ ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ವಿನಂತಿ ಮಾಡ್ಕೋತೇನೆಂದರೆ, ತಾವು ಬೇಗ ಬೇಗ ಬಂದು ಮತದಾನ ಮಾಡಿ ಹೆಚ್ಚು ಪ್ರತಿಶತ ಮತದಾನ ಮಾಡಿದ್ರೆ ನಮ್ಮದು ಹೆಚ್ಚು ದೇಶ ಸುರಕ್ಷಿತ ಆಗ್ತದೆ. ಸುರಕ್ಷಿತ ಭಾರತ, ಸುರಕ್ಷಿತ ಸನಾತನ ಧರ್ಮ, ಸುರಕ್ಷಿತ ನನ್ನ ಮನೆ, ಈ ಮೂರು ವಿಚಾರ ಇಟ್ಟುಕೊಂಡು ಮತ್ತೊಮ್ಮೆ ಮೂರನೇ ಬಾರಿಗೆ ನಮ್ಮ ದೇಶದ ಪ್ರಧಾನಿಯಾಗಿ ಶ್ರೀ ನರೇಂದ್ರ ಮೋದಿಯವರನ್ನ ಆಶೀರ್ವಾದ ಮಾಡಲಿಕ್ಕೆ ತಾವೆಲ್ಲ ಯಾವುದೇ ಕೆಲಸ ಇದ್ದರೂ ಒತ್ತಡ ಇದ್ದರೂ ಬಿಟ್ಟು ದಯವಿಟ್ಟು ಪೋಲಿಂಗ್ ಬೂತಿಗೆ ಬನ್ನಿ. ನಿಮ್ಮ ಅಮೂಲ್ಯವಾದಂಥ ಮತವನ್ನು ಹಾಕುವ ಮೂಲಕ ನಮ್ಮ ದೇಶವನ್ನು, ನಮ್ಮ ಸನಾತನ ಧರ್ಮವನ್ನು, ನಮ್ಮ ಮನೆಯನ್ನು ಉಳಿಸಲಿಕ್ಕೆ ತಾವೆಲ್ಲ ಇದೊಂದು ಅಮೂಲ್ಯ ಅವಕಾಶ, ಮತ ಹಾಕಬೇಕಂತೇಳಿ ಕಳಕಳಿಯಿಂದ ಎಲ್ಲರಲ್ಲಿ ಪ್ರಾರ್ಥನೆ.
ಸೀರೆ ಮುರಿದೈತಿ. ಇದ್ರ ಮಗಳೊಬ್ಬ ಅವ್ರದ್ದು ಐತಿ, ಅವ್ರು ಬೈತಾರೆ ಅವಾಗ.
ಸರ್, ಟ್ರೆಂಡ್ ಹೆಂಗಿದೆ ಸರ್?
ಮತ್ತೆ ಮತದಾನ ಬಿಸಿಲು ಏರ್ತಾ ಇದೆ, ಮತದಾರರಿಗೆ ಏನು ಮನವಿ ಮಾಡ್ತೀವಿ?
ಅದೇ ಈಗ ಬೇಗನೆ ನಮ್ಮ ಜನ ಈಗ ಬಿಜಾಪುರ ನಗರದಲ್ಲಿ ಅಂತೂ ಬೆಳಗ್ಗೆಯಿಂದಲೇ ಸುಮಾರು ಆರೂವರೆದಿಂದಲೇ ಮತದಾನ ಪ್ರ ಆರೂವರೆಗೆ ಬಂದು ಈ ಬೂತ್ ಮುಂದೆ ನಿಂತಿದ್ದಾರೆ.
ಒತ್ಬೇಡಪ್ಪಿ.
ಇದೇ ಮಾದರಿಯಲ್ಲಿ ನಾವು ಮತದಾನ ಮಾಡಿದ್ರೆ ನಿಶ್ಚಿತವಾಗಿಯೂ ಹತ್ತು ಹನ್ನೊಂದು ಗಂಟೆವರೆಗೆ ಶೇಕಡ ಅರವತ್ತರಷ್ಟು ಮತದಾನ ಆಗ್ತದೆ.
ಕಾಲ್ ಯಾಕೆ ಸರ್ ಸಂಜೆ ಬಿಟ್ಕೊಂಡು ಈ ಕಡೆ ಹೋಗ್ತೀನಿ.
ಎಂಬತ್ತರ ಮೇಲೆ ನಾವು ಮತದಾನ ಮಾಡಿದ್ರೆ ನಮ್ಮ ದೇಶ ಸುರಕ್ಷಿತ ಇರಲಿಕ್ಕೆ ಸಾಧ್ಯತೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಉಳಿಸಲಿಕ್ಕೆ ಸಾಧ್ಯತೆ.
ಅವ್ರನ್ನ ಸರಿಸಿ ನಿಂದಕ್ಕಾಗತ್ತನ ಭೀಮು? ಹೆಂಗ್ ವಿಚಾರ ಮಾಡತ್ತೆ? ವೈಡ್ ಬಾ, ಕೇಬಲ್ ತಕೋದನ
ಅದಕ್ಕೆ ಮತದಾರರಲ್ಲಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಯಾವ ಬಿಸಿಲನ್ನು ಲೆಕ್ಕಿಸದೆ ಸಾಯಂಕಾಲ ಆರು ಗಂಟೆ ಒಳಗಾಗಿ ಏನೊಂದು ಬಾರ್ಡರ್ ಫಿಕ್ಸ್ ಮಾಡಿರ್ತಾರೆ ಸುಣ್ಣದ ಗೆರೆ, ಅದರೊಳಗೆ ಬಂದು ನಿಂತರೆ ರಾತ್ರಿ ಹತ್ತಾದ್ರೂ ಮತದಾನ ಮಾಡಲಿಕ್ಕೆ ಅವಕಾಶ ಇದೆ.
ಸುಳ್ಳ ಸಿಟಿಗೆ ಇರ್ತಿಲ್ಲ. ಕಾಲ್ ಮೇಲೆ ಸ್ಟ್ಯಾಂಡ್. ಯಾಕಲ್ಲ ಅವ್ರ ಕ್ಯಾಮ್ರಾ ಇದಕ್ಕೇನಂತ?
ದಯವಿಟ್ಟು ಬಂದು ಮತ ಹಾಕಿ ಅಂತೇಳಿ ಮತ್ತೊಮ್ಮೆ ಕಳಕಳಿಯಿಂದ ಪ್ರಾರ್ಥನೆ.
ಸರ್, ಟ್ರೆಂಡ್ ಹೆಂಗಿದೆ ಸರ್?
ಟ್ರೆಂಡ್ ಅಂತೂ ಹದಿನಾಲ್ಕು ಲೋಕಸಭೆಯಲ್ಲಿ ನಾನು ಸುಮಾರು ಹದಿಮೂರು ಲೋಕಸಭೆಗಳನ್ನು ಅಡ್ಡಾಡಿದ್ದೆ. ಬಹುಶಃ ರಾಜ್ಯದ ಬಿ ಜೆ ಪಿಯಲ್ಲೇ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಚುನಾವಣಾ ಪ್ರಚಾರ ಭಾಷಣ ಮಾಡಿದ್ದೇನೆ. ಜನ ಸ್ವಯಂ ಪ್ರೇರಿತರಾಗಿ ನರೇಂದ್ರ ಮೋದಿಯವರ ನೇತೃತ್ವಕ್ಕಾಗಿ, ದೇಶದ ಉಳಿವಿಗಾಗಿ ಜನರ ಭಾವನೆ ಇದೆ. ಇವು ಯಾವ ಗ್ಯಾರಂಟಿಗಳು ಶಾಶ್ವತ ಅಲ್ಲ. ನರೇಂದ್ರ ಮೋದಿ ಮತ್ತು ದೇಶದ ಗ್ಯಾರಂಟಿನೇ ಒಂದೇ ಗ್ಯಾರಂಟಿ ಶಾಶ್ವತ.
ಸರ್, ಆದ್ರೂ ಟಫ್ ಭಾಳ ಹೊಂಟು ಅಂತಾರೆ ಸರ್ ಮುತ್ಯಾರಿಗೆ.
ರೇವಣ್ಣ
ಪ್ರತಿ ಎಲೆಕ್ಷನ್ ತರ ಆಗ್ಲಿಲ್ಲ ಈ ಸರ್ತಿ ಅಂತ ಮುತ್ಯಾರಿಗೆ ಸರ್ ಭಾಳ ಟಫ್ ಬಂತು ಅಂತ.
ಯಾರಿಗೆ ತಪ್ಪು? ಇದು ಅಪಪ್ರಚಾರ. ಇದು ಏನಂದ್ರೆ ಇದು ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅಂತೇಳಿ ಅದರಿಂದ ಏನೂ ಆಗೋದಿಲ್ಲ. ಜಾಗೃತ ಅದಾರ ಮತದಾರ. ಲೋಕಸಭೆಗೆ ಯಾರಿಗೆ ಹಾಕ್ಬೇಕು, ವಿಧಾನಸಭೆಗೆ ಯಾರು ಹಾಕ್ಬೇಕು, ಯಾವ ಪಕ್ಷಕ್ಕೆ ಹಾಕಿದ್ರೆ ದೇಶ ಸುಭದ್ರ ಇರ್ತೈತಿ, ನಮ್ಮ ಧರ್ಮ ಸಂಸ್ಕೃತಿ ಉಳಿತೈತಿ ಅನ್ನೋದು ಜನರಿಗೆ ಗೊತ್ತಿದೆ. ಆ ಕಾರಣದಿಂದ ಇವತ್ತು ಜನರು ಬಹಳ ಏನು ಗುಪ್ತವಾಗಿ ಮತದಾನ ಮಾಡ್ತಾ ಇದ್ದಾರೆ.
ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಈ ಎಲ್ಲ ಇದ್ರದ್ದು ಇಫೆಕ್ಟ್ ಏನೋ ಮತದಾನ ಮೇಲೆ ಆಗುತ್ತಾಗಿಲ್ಲ.
ನೋಡಿ, ಇದನ್ನೇ ಮಾಡಿದವರು ಯಾರು ಅನ್ನೋದು ಸ್ಪಷ್ಟವಾಗಿ ನಿನ್ನೆ ದೇವರಾಜೇಗೌಡರು ಹೇಳಿದ್ದಾರೆ. ಅವರೆಲ್ಲ ಇದನ್ನು ಆಡಿಯೋನು ಬಿಡುಗಡೆ ಮಾಡಿದ್ದಾರೆ. ಇದನ್ನು ಸಿ ಬಿ ಐ ಕೊಡಬೇಕು. ಇಲ್ಲಿ ಎಸ್ ಐ ಟಿ.